Haldiram's ಭಾರತದ ಪ್ರಖ್ಯಾತ ಸಿಹಿ ಮತ್ತು ಖಾರದ ಖಾದ್ಯ ಕಂಪನಿ. ಒಂದು ಸಣ್ಣ ಹಳ್ಳಿಯಲ್ಲಿ ಶುರುವಾದಂಥ ಈ ಕಂಪನಿ ಇವತ್ತು ಸಾವಿರಾರು ಕೋಟಿಯ ಆಸ್ತಿಯನ್ನು ಹೊಂದಿದೆ. ಈ ಒಂದು ಸಕ್ಸಸ್ಸಿನ ಸ್ಟೋರಿ ತುಂಬಾ ರೋಮಾಂಚನಕಾರಿಯಾಗಿದೆ. ನಿಜಕ್ಕೂ ಬಿಸ್ನೆಸ್ ಮಾಡಬೇಕು, ತುಂಬ ಶ್ರೀಮಂತರಾಗಬೇಕು ಅನ್ನೋರಿಗೆ ಈ ಒಂದು ಕಂಪ್ನಿಯ ಸಕ್ಸಸ್ ಸ್ಟೋರಿ ಇನ್ಸ್ಪಿರೇಷನ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಕೊನೆಯ ತನಕ ತಪ್ಪದೇ ನೋಡಿ. ಹಾಗೂ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹೊಸ ಹೊಸ ವಿಡಿಯೋಗಳು ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹನ್ನೆರಡು ವರ್ಷದ ಹುಡುಗರು ಇನ್ನು ಆಟ ಆಡ್ತಾ ಇರುವಾಗ ಗಂಗಾ ಬಿಷನ್ ಅಗರ್ವಾಲ್, ಹಲ್ದಿರಾಮ್ ಜಿ ಅಂತ ಫೇಮಸ್ ಆಗಿದ್ದ ಒಬ್ಬ ಹುಡುಗ ತನ್ನ ಅಪ್ಪನ ಭುಜಿಯ ಅಂದರೆ ಖಾರದ ಬಿಸ್ನೆಸ್ಸಿಗೆ ಎಂಟರ್ ಆಗ್ತಾನೆ. ಬಿಕನೇರ್ ಅನ್ನೋ ಒಂದು ರಾಜಸ್ಥಾನದ ಊರಲ್ಲಿ ಖಾರದ ಸ್ನ್ಯಾಕ್ಸು ಭಾಳ ಫೇಮಸ್ ಆಗಿರುತ್ತೆ. ತುಂಬ ಜನ ಖಾರ ಮಾಡ್ತಿರ್ತಾರೆ. ಇವರಪ್ಪನೂ ಕೂಡ ಖಾರ ಮಾಡಿ ಮಾರಾಟ ಮಾಡ್ತಿರ್ತಾನೆ. ಆದರೆ ಇವನಿಗೆ ಎಲ್ಲ ಖಾರನೂ ಒಂದೇ ಥರ ಇರುತ್ತಲ್ಲ, ನಮ್ಮ ಅಂಗಡಿ ಖಾರದಲ್ಲಿ ಏನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಪ್ರತಿ ದಿವಸ ಮನೆಗೆ ಹೋಗ್ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಖಾರ ತಯಾರು ಮಾಡ್ತಾ ಹೋಗ್ತಾನೆ. ಇವನು ಸ್ವಲ್ಪ ದೊಡ್ಡನಾಗ್ತಾ ಆಗ್ತಾ ಆಗ್ತಾ ಮುಂದೆ ಒಂದು ಸ್ಪೆಷಲ್ ಟೇಸ್ಟ್ ಕಂಡುಹಿಡ್ಕೊತಾನೆ. ಅದನ್ನು ಮಾರ್ಕೆಟಿಗೆ ಇಂಟ್ರೊಡ್ಯೂಸ್ ಮಾಡ್ತಾನೆ. ಸ್ಪೆಷಲ್ ಭುಜಿಯಾ ತಿಂದಂಥ ಬಿಕ್ನೇರ್ ಜನ ಇವನ ಟೇಸ್ಟಿಗೆ ಫಿದಾ ಆಗ್ತಾರೆ. ಇವರ ಅಂಗಡಿಗೆ ಜನ ಮುಗಿ ಬೀಳ್ತಾರೆ, ನಮಗೆ ಭುಜಿಯಾ ಜಾಸ್ತಿ ಕೊಡಿ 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 ಅಂತ. ಅವನು ಫಸ್ಟು ಸ್ಟ್ರಾಟಜಿ ಬಿಸ್ನೆಸ್ ಇಂಪ್ರೂವೈಸ್ ಮಾಡಿದ್ದು ಟೇಸ್ಟ್ ಚೇಂಜ್ ಮಾಡಿದ್ದು. ಎರಡನೇ ಸ್ಟ್ರಾಟಜಿ ಏನು ಮಾಡ್ತಾನೆ ಅಂದರೆ, ಆವಾಗಿನ ಕಾಲಕ್ಕೆ ಒಂದು ಕೆ ಜಿ ಭುಜಿಯ ಖಾರಕ್ಕೆ ಎರಡು ಪೈಸೆ ಇರುತ್ತೆ. ಇವನು ಐದು ಪೈಸಕ್ಕೆ ರೇಟ್ ರೈಸ್ ಮಾಡ್ತಾನೆ. ಅವ್ನು ಹೇಳೋಕ್ಕೆ ಶುರು ಮಾಡ್ತಾನೆ, ನಮ್ಮದು ಐದು ಪೈಸಾ ಕಣ್ರಿ, ರೇಟ್ ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಜನಗಳಿಗೆ ಮರಳು ಮಾಡಿಬಿಡ್ತಾನೆ. ಅವ್ರದ್ದೆಲ್ಲ ತುಂಬ ಕಮ್ಮಿ ರೇಟು, ಚೀಪ್ ರೇಟು, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ತಾರೆ. ಇನ್ನು ಮೂರನೇ ಸ್ಟ್ರಾಟಜಿ ಅದು ಸಖತ್ತಾಗಿದೆ. ಆವಾಗ ಆ ಒಂದು ರಾಜಸ್ಥಾನದ ಒಬ್ಬ ರಾಜನ ಹೆಸರನ್ನು ಆ ಕಂಪ್ನಿ ಹೆಸರಿಗೆ ಇಟ್ಬಿಡ್ತಾನೆ ಆ ಖಾರಕ್ಕೆ. ನೋಡ್ರಿ, ಆ ರಾಜ ತಿನ್ನೋವಂಥ ಖಾರ ಕಣ್ರಿ ಅಂತ ಹೇಳ್ಬಿಟ್ಟು ಸೆಂಟಿಮೆಂಟಲ್ ಆಗಿ ಆ ಜನಗಳನ್ನ ಅಟ್ರ್ಯಾಕ್ಟ್ ಮಾಡಿಬಿಡ್ತಾನೆ. ಸೊ ಬಿಕನೇರಲ್ಲಿ ಇವ್ರ ಖಾರ ತುಂಬಾ ಫೇಮಸ್ ಆಗುತ್ತೆ, ಭಾಳಷ್ಟು ಹಣ ಇವರಿಗೆ ಬರೋಕ್ಕೆ ಶುರುವಾಗುತ್ತೆ. ಇನ್ನು ಹಲ್ದಿರಾಮ್ ಸಕ್ಸಸ್ನ ಪಾರ್ಟ್ ಟೂ ಬಗ್ಗೆ ತಿಳ್ಕೊಳ್ಳೋಣ.
ಇವನು ವಯಸ್ಸಾದ ಮೇಲೆ ಇವನ ಮೂರು ಜನ ಗಂಡು ಮಕ್ಕಳನ್ನ ಹಲ್ದಿರಾಮ್ನ ಬೇರೆ ಕಡೆ ಕಡೆ ಅಂಗಡಿ ಹಾಕಿ ಅವ್ರನ್ನ ಅಂಗಡಿ ಮೇಲೆ ಕೂರಿಸ್ತಾನೆ. ಒಬ್ಬನ್ನ ಬಿಕನೇರಲ್ಲೇ ಕೂರಿಸ್ತಾನೆ, ಇನ್ನೊಬ್ಬನ್ನ ಕೋಲ್ಕತ್ತಾ ಕಳಿಸ್ತಾನೆ, ಇನ್ನೊಬ್ಬನ ನಾಗ್ಪುರ ಕಳಿಸ್ತಾನೆ. ಬಿಕನೇರಲ್ಲಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುತ್ತೆ, ಚೆನ್ನಾಗಿ ವ್ಯವಹಾರ ನಡೀತಾ ಇರುತ್ತೆ. ಕೋಲ್ಕತ್ತಾದಲ್ಲೂ ಕೂಡ ಜನ ಈ ಹಲ್ದಿರಾಮ್ ಪ್ರಾಡಕ್ಟ್ನ ಚೆನ್ನಾಗಿ ತಿಂತಾರೆ, ಹಾಗಾಗಿ ಅಲ್ಲೂ ಕೂಡ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಆದರೆ ನಾಗ್ಪುರ ಮಹಾರಾಷ್ಟ್ರದಲ್ಲಿ ಈ ಹಲ್ದಿರಾಮ್ಸ್ ಏನಿರುತ್ತೋ ಪ್ರಾಡಕ್ಟ್ನ ಜನ ತಗೊಳ್ಳೋದೇ ಇಲ್ಲ. ಇದರಿಂದ ಅವ್ರ ಮಗನಿಗೆ ಟೆನ್ಷನ್ ಆಗಿಬಿಡುತ್ತೆ, ಹೇಗೆ ಬಿಸ್ನೆಸ್ನ ರೈಸ್ ಮಾಡೋದು ಅಂತ ಕಾಡೋಕ್ಕೆ ಶುರುವಾಗುತ್ತೆ. ಆದರೆ ಅವನೊಂದು ಐಡಿಯಾ ಮಾಡೋಕ್ಕೆ ಶುರು ಮಾಡ್ತಾನೆ. ಅವ್ರಿಗೆ ಅರ್ಥ ಆಗುತ್ತೆ, ನಾನು ರಾಜಸ್ಥಾನದಿಂದ ಬಂದಿದ್ದೀನಿ, ಈ ಜನಗಳಿಗೆ ನಮ್ಮ ಪ್ರಾಡಕ್ಟು ಹೊಸದು, ನಾನು ಹೊಸಬಾಗಿದೆ, ನಾನು ಕೊಡೋ ಪ್ರಾಡಕ್ಟ್ನ ಇವ್ರು ನಂಬೋದಿಲ್ಲ. ಹಾಗಾಗಿ ಇವನೇನು ಮಾಡ್ತಾನೆ, ಈ ಮಹಾರಾಷ್ಟ್ರದ ಜನ ಏನು ತಿಂತಿದ್ರು ಅಂತಹ ಒಂದು ಫುಡ್ಸನ್ನು ಅವರ ಅಂಗಡಿಲಿ ಮಾರೋಕ್ಕೆ ಶುರು ಮಾಡ್ತಾನೆ. ಆವಾಗ ಸೌತ್ ಇಂಡಿಯನ್ ಇಡ್ಲಿ ದೋಸೆ ಎಲ್ಲ ತುಂಬ ಜನ ಇಷ್ಟಪಡ್ತಿರ್ತಾರೆ, ಅದನ್ನು ಮಾರೋಕ್ಕೆ ಶುರು ಮಾಡ್ತಾನೆ. ಅವ್ರು ತಿಂತ ಸಮೋಸ ಮಾರೋಕ್ಕೆ ಶುರು ಮಾಡ್ತಾನೆ. ಹೀಗೆ ಅವ್ರು ಏನೇನು ತಿಂತಿದ್ರು ಅದನ್ನೆಲ್ಲ ಮಾರೋಕ್ಕೆ ಶುರು ಮಾಡಿಬಿಟ್ಟು ಜೊತೆಗೆ ಬಂದಂಥವ್ರಿಗೆ ಇವರ ಸ್ಪೆಷಲ್ ಕಾಜು ಬರ್ಫಿ ಸ್ವೀಟ್ನ ಫ್ರೀಯಾಗಿ ಕೊಡೋಕ್ಕೆ ಶುರು ಮಾಡ್ತಾನೆ. ಸ್ವೀಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಸ್ಪೆಷಲ್ಲಾಗಿ ತಿಂದಂಥ ಫ್ರೀ ಸ್ವೀಟ್ನ ಎಲ್ಲರೂ ಮತ್ತೆ ಮತ್ತೆ ಬೇಕು ಅನ್ನೋಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಇವನು ಕೂಡ ಜನಕ್ಕೆ ಪರಿಚಯ ಆಗಿರ್ತಾನೆ, ಇವನು ಟೇಸ್ಟು ಪರಿಚಯ ಆಗಿರುತ್ತೆ. ಹಾಗೆ ಜನ ಮತ್ತೆ ಇವರ ಪ್ರಾಡಕ್ಟ್ಗಳು ಎಲ್ಲವನ್ನು ಮತ್ತೆ ತಗೊಂಡು ತಗೊಂಡು ಕೊಟ್ಟು ಶುರು ಮಾಡ್ತಾರೆ. ನಾಗ್ಪುರಲ್ಲೂ ಕೂಡ Haldiram's Success ಆಗ್ತಾ ಹೋಗುತ್ತೆ, ಬಿಸ್ನೆಸ್ಸು ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ಇನ್ನು ಪಾರ್ಟ್ ತ್ರೀ, ಸೊ ಇದು ಥರ್ಡ್ ಜನ್ರೇಷನ್ ಹಲ್ದಿರಾಮ್ಸ್ ಅವ್ರದ್ದು. ಇದರಲ್ಲಿ ಇವರ ಮೊಮ್ಮಗ ಏನಿರ್ತಾನೋ ಅವ್ರೇನು ಮಾಡ್ತಾನೆ, ಈ ಬಿಸ್ನೆಸ್ನ ಮೂರು ಜಾಗ ಬೇಡ, ಆಲ್ ಓವರ್ ಇಂಡಿಯಾ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾನೆ. ಅದಕ್ಕೆ ಇವನು ಎರಡು ಸ್ಟ್ರಾಟಜಿ ಮಾಡ್ತಾನೆ. ನಂಬರ್ ಒನ್, ಪ್ಯಾಕಿಂಗ್ ಸಖತ್ತಾಗಿ ಮಾಡಿಸ್ತಾನೆ. ಇವತ್ತು ನೋಡಿ, ನಮ್ಮ ಹಲ್ದಿರಾಮ್ಸ್ ಪ್ರಾಡಕ್ಟ್ಗಳು ಪ್ಯಾಕಿಂಗ್ ಸಖತ್ತಾಗಿರುತ್ತೆ. ಅವ್ನು ಹೇಳ್ತಾನೆ, ನಮ್ಮದು ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಪ್ಯಾಕಿಂಗ್ ಆಗುತ್ತೆ, ತುಂಬ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂತ ಜನಗಳಿಗೆ ಬಿಂಬಿಸ್ತಾ ಹೋಗ್ತಾನೆ. ಎರಡನೇದು, ಇಡೀ ಇಂಡಿಯಾದ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಫಸ್ಟು ಎಲ್ಲ ಕಡೆ ಹಲ್ದಿರಾಮ್ಸ್ ಪ್ರಾಡಕ್ಟ್ನ ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾನೆ, ಶಾಪ್ಸ್ನ ಓಪನ್ ಮಾಡ್ತಾನೆ. ಹಾಗಾದ ನಂತರ ಎಲ್ಲ ಸಣ್ಣ ಸಣ್ಣ ಊರಲ್ಲೂ ಕೂಡ ಹಲ್ದಿರಾಮ್ಸ್ ಪ್ರಾಡಕ್ಟ್ನ ಸಿಗೋ ಹಾಗೆ ಮಾಡ್ತಾನೆ. ಈ ಮೂಲಕ ಸೊನ್ನೆಯಿಂದ ಶುರು ಮಾಡಿದಂಥ ಹಲ್ದಿರಾಮ್ ಬಿಸ್ನೆಸ್ಸು ಇವತ್ತು ಸಾವಿರಾರು ಕೋಟಿಯ ಟರ್ನ್ ಓವರ್ನ ಮಾಡ್ತಾ ಇದೆ, ಸಾವಿರಾರು ಕೋಟಿ ಆಸ್ತಿಯನ್ನು ಮಾಡ್ತಾ ಹೋಗಿದೆ. ಹೀಗೆ ಒಬ್ಬ ಸಣ್ಣ ಹುಡುಗ ಹನ್ನೆರಡನೇ ವಯಸ್ಸಿನಲ್ಲಿ ಶುರು ಮಾಡಿದಂಥ ಬಿಸ್ನೆಸ್ಸು ಇವತ್ತು ದೇಶದ ಅತ್ಯುತ್ತಮವಾದ ಬ್ರ್ಯಾಂಡಾಗಿ ಫೇಮಸ್ ಆಗಿದೆ. ಇದು ನಿಜಕ್ಕೂ ಹೊಸದಾಗೇನೋ ಬಿಸ್ನೆಸ್ ಮಾಡಬೇಕು ಅನ್ನೋಂಥವ್ರಿಗೆ ಒಂದು ಇನ್ಸ್ಪಿರೇಷನಲ್ ಸ್ಟೋರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. Thank you.